ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ಕೂಡ ಬ್ಯುಸಿಯಾಗಿದ್ದೀನಿ. ಅಂದರೆ ಇವತ್ತು ಟ್ರಿಪ್ ಹೋಗ್ತಾ ಇದ್ದೀನಿ. ಟ್ರಿಪ್ ಅಂತ ಅಂದರೆ ಒಂದೇ ಒಂದು ದಿನ, ಅದು ಮೂರು ಶ್ರೀರಂಗಗಳನ್ನ ನೋಡೋದಕ್ಕೆ. ಮೂರು ರಂಗಗಳನ್ನ ಒಂದೇ ದಿನ ನೋಡಬೇಕಂತೆ. ಅದು ಪರ್ಟಿಕ್ಯುಲರ್ ರೀಸನ್ ನನಗೆ ಗೊತ್ತಿಲ್ಲ ಏನಕ್ಕೆ ನೋಡಬೇಕು ಅಂತ. ಆದರೆ ಒಂದೇ ದಿನ ನೋಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಕಾರಣ ಅಂತೂ ಗೊತ್ತು. ಅದಕ್ಕೋಸ್ಕರ ನಾವು ಕೂಡ ಹೊರಟಿದ್ದೀವಿ. ಯಾರ್ಯಾರು ಹೊರಟಿದ್ದೀವಿ ಅದನ್ನೆಲ್ಲ ನೀವು ವಿಡಿಯೋದಲ್ಲಿ ಮುಂದೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಅಂದರೆ ನಾವು ಹೋಗ್ತಾ ಇರೋದು ಬೆಂಗಳೂರಿಂದ. ಇಲ್ಲಿಂದ ನನ್ನ ನಾದಿನಿ ನಾನು ಹೋಗಿ ಬೆಂಗಳೂರಿಂದ ಹೊರಡ್ತಾ ಇರೋದು, ಬೆಂಗಳೂರವರೆಲ್ಲ ಹೊರಡ್ತಾ ಇರೋದು ಒಂದೇ ದಿನ. ಅಂದರೆ ಒಂದು ಮೈಸೂರಲ್ಲಿ, ಒಂದು ಬೆಂಗಳೂರಲ್ಲಿ, ಒಂದು ತಮಿಳ್ನಾಡಲ್ಲಿ ಅಂತ ಅನಿಸುತ್ತೆ ಮೇ ಬಿ. ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅದ್ರ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹೋಗ್ತಾ ಏನಾದರೂ ಸ್ನ್ಯಾಕ್ಸ್ ಎಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಏನೆಲ್ಲ ರೆಡಿ ಮಾಡ್ಕೊಂಡೆ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಈ ಮಸಾಲೆ ರೊಟ್ಟಿ ಅಂದರೆ ಈರುಳ್ಳಿ ಮೆಣಸಿನ್ಕಾಯಿ ರೊಟ್ಟಿ ರೆಡಿ ಮಾಡಿದ್ದೀನಿ. ಯಾಕಂತಂದರೆ ನನಗೆ ಸ್ವಲ್ಪ ಅಲ್ಲಿ ಹೋಟೆಲ್ ಊಟಗಳು ಇಷ್ಟ ಆಗೋದಿಲ್ಲ, ಆಗಲಿಲ್ಲ ಅಂತ ಅಂದಾಗ ಕೈ ಹಿಡಿಯೋದು ನನ್ನನ್ನು ಈ ಥರ ಚಪಾತಿ ರೊಟ್ಟಿಗಳೇ. ಅದಕ್ಕೋಸ್ಕರ ರೊಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ. ಸದ್ಯಕ್ಕೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳು ಇಷ್ಟ ಆಗುತ್ತೆ, ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ತಾ ನೋಡಿ. ಹೊಸಬ್ರು ಯಾರಾದರೂ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವ್ಲಾಗ್ ಶುರು ಮಾಡೋಣ ಬನ್ನಿ.
ಇದು ಹಿಂದಿನ ದಿನ ವ್ಲಾಗು. ಅಂದರೆ ನಾವು ದೇವಸ್ಥಾನಕ್ಕೆ ಹೊರಟಿದ್ನಲ್ಲ, ಅದ್ರ ಹಿಂದಿನ ದಿನ ಒಂದು ಊರಲ್ಲಿ ಹೊಸಮನೆ ಗೃಹ ಪ್ರವೇಶ ಇತ್ತು ಅಂತ ರೇಖಾ ಕೂಡ ಬಂದಿದ್ಲು. ನಾನು ಕೂಡ ಹೋಗಿ ಬಂದಮೇಲೆ ನಾನು ನಾಳೆ ಹೋಗೋದಿತ್ತು ಅಂತ ಹೇಳಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದು ಪ್ರಿಪ್ರೇಷನ್ನು ಕೂಡ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನಕ್ಕೆ ಹೋಗಿ ಬಂದು ಹತ್ತತ್ರ 15 ಡೇಸ್ ಮೇಲೆ ಆಯಿತು. ನಾನು ನಿಮ್ಮ ಜೊತೆ ಈ ವಿಡಿಯೋನ ಸ್ವಲ್ಪ ಲೇಟಾಗಿ, ಸ್ವಲ್ಪ ಏನು ಜಾಸ್ತಿನೇ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಅದರಿಂದ ನಿಮ್ಮ ಜೊತೆ ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂತಂದರೆ ತುಂಬ ಬ್ಯುಸಿಯಾಗಿದ್ದೆ, ಬೇರೆ ಬೇರೆ ವಿಡಿಯೋಗಳು ಬರ್ತಲೇ ಇದ್ದು ಅದರಿಂದ ಈ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಅದರಿಂದ ದಯವಿಟ್ಟು ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ ಅಂತೇಳಿ ಕಡಿಮೆ ಜನ ಎಲ್ಲ ನೋಡೋಕ್ಕೋಗ್ಬೇಡಿ, ತುಂಬ ಜಾಸ್ತಿ ಜನ ನೋಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಇನ್ನೂ ಹೊಸ ಹೊಸ ಸಖತ್ತಾಗಿರ್ತಕ್ಕಂಥ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಮೋಟಿವೇಶನ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ರೇಖಾ ಸೀದಾ ನಮ್ಮನೆ ಹತ್ರನೇ ಬಂದಳು, ಗೃಹ ಪ್ರವೇಶದ ಮನೆ ಹತ್ರದಿಂದ. ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಮಾತಾಡ್ತಾ ಹೋಗೋಕೆ ಅಂತ ಬಂದಳು. ನಾನು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಚಕ್ಲಿ ಹಾಗೆ ಇದಕ್ಕಿದ ಅವರೇ ಕಾಳಿನ ಮಿಕ್ಸ್ಚರು, ಅವರೆಕಾಳು ಬೇಳೆನ ಅಂದರೆ ನೆನೆಸಿ ಇಟ್ಕಿರ್ತಕ್ಕಂಥವನ್ನ ಕರೆದು ಮಿಕ್ಸ್ಚರ್ ಮಾಡೋದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಅದನ್ನು ಸ್ವಲ್ಪ ನಾನು ಕೂಡ ರೆಡಿ ಮಾಡಿಕೊಂಡೆ. ಯಾಕಂತಂದರೆ ಸ್ನ್ಯಾಕ್ಸ್ ಇರಬೇಕು, ಒಂದಿನ ಆಗಲಿ ಎರಡು ದಿನ ಆಗಲಿ ಟ್ರಿಪ್ಪು ಅಂತ ಹೋದಾಗ ಸುಮ್ಮನೆ ಕೂತಾ ಇರ್ತೀವಲ್ಲ ಜರ್ನಿಲಿ, ಅವಾಗ ಏನಾದರೂ ತಿನ್ನಬೇಕು ಅನಿಸುತ್ತೆ. ಅವಾಗ ಆಚೆದನ್ನು ತಿನ್ನೋದು ಕಷ್ಟ, ಅಂದರೆ ಇಷ್ಟ ಆಗೋದಿಲ್ಲ. ಮತ್ತು ಅಲ್ಲಿ ಟೈಮೆಲ್ಲ ಯಾವ್ಯಾವ ರೀತಿ ಇರುತ್ತೋ ಏನಾದರೂ ಮನೆಯಿಂದ ಕಟ್ಕೊಂಡು ಹೋಗೋಣ ಅಂತೇಳಿ ನಾನು ಇದನ್ನು ರೆಡಿ ಮಾಡಿದೆ. ಚಕ್ಲಿನೂ ಕೂಡ ದಿಢೀರಂತ ಪ್ಲಾನ್ ಆಗಿದ್ದು, ದಿಢೀರಂತ ಪ್ಲ್ಯಾನ್ ಆದರೂ ಕೂಡ ನಮ್ಮನೆಯವ್ರು ಹೇಳ್ತಾಯಿದ್ರು ಅರ್ಜೆಂಟಾಗಿ ಮಾಡಿದರೂ ಕೂಡ ಸಖತ್ತಾಗಿದೆ ಚಕ್ಲಿ ಅಂತ.
ನೋಡಿ, ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ನಾನು ಚಕ್ಲಿ ಶೇಪನ್ನು ಕೆಳಗಡೆನೇ ಬಿಟ್ಕೊಂಡು ಅದಾದಮೇಲೆ ಬಾಣಲಿಗೆ ಹಾಕಿದ್ವಿ. ಅದೇನು ಬೇಡ, ಸೀದಾ ಬಾಣಲಿಗೆ ಡೈರೆಕ್ಟಾಗಿ ಚಕ್ಲಿ ಬಿಡೋಣ, ಮುರ್ಕೊಂಡೋದ್ರೆ ಮುರ್ಕೊಂಡೇ ಹೋಗಲಿ, ಇನ್ನೇನು ಮುರ್ಕೊಂಡೇ ತಿನ್ನೋದಲ್ವ, ಟೈಮ್ ಇಲ್ಲ, ಲೇಟ್ ಆಗುತ್ತೆ, ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಬೇಕು, ಇನ್ನೂ ಕೂಡ ಬಟ್ಟೆ ಜೋಡಿಸಿರಲಿಲ್ಲ, ಬೇರೆ ಕೆಲಸಗಳೆಲ್ಲ ಇತ್ತು ಅಂತ ರೇಖಂಗೆ ಹೇಳ್ತಾ ಇದ್ದೆ. ರೇಖಾ ನೋಡು, ಇದೊಂದೆರಡು ಟ್ರೈ ಮಾಡಿದ್ದೀನಿ, ಇನ್ನು ಮುಂದಕ್ಕೆ ಅದೇ ರೀತಿ ನಿನ್ಗೆ ಯಾವ ಹೇಗೆ ಬೇಕೋ ಹಾಗೆ ಬಿಟ್ಕೋ ಅಂತ ಹೇಳಿ ಅವಳಿಗೆ ಟೈಮ್ ಆಯಿತು ಮನೆ ಹತ್ರ ಓಡೋದಕ್ಕೆ ಅಂತ ಹೇಳಿ ಅವಳು ಹೊರಟ್ಲು. ಅವಳನ್ನ ರಿಷುಗೆ ಟೇಸ್ಟ್ ನೋಡೋದಕ್ಕೆ ಚಕ್ಲಿ ತೊಗೊಂಡೋಗು ಅಂದರೂ ಕೂಡ ಬೇಡ, ಅವ್ನು ತಿನ್ನೋದಿಲ್ಲ ಅಂತ ಹೇಳಿ ಅವಳು ಮಾತ್ರ ಟೇಸ್ಟ್ ನೋಡಿ ಅವಳು ಹೊರಟ್ಲು. ಅವರು ಹೋದ್ಮೇಲೆ ನಾನು ಅವರೇ ಬೇಳೆನೆಲ್ಲ ಕರೆದು ಅದಕ್ಕಿನ್ನೂ ಬೇರೆ ಬೇರೆ ಐಟಮ್ಗಳನ್ನೆಲ್ಲ ಹಾಕ್ಬೇಕಲ್ಲ, ಕಡಲೆ ಬೀಜ, ಕಡಲೆ, ಕೊಬ್ಬರಿ, ಹಾಗೇ ಇನ್ನೇನು ಒಣಮೆಣಸಿನಕಾಯಿ, ಇದನ್ನೆಲ್ಲ ಕೊಬ್ಬರಿ ಇದನ್ನೆಲ್ಲ ಹಚ್ಕೊಂಡು ರೆಡಿ ಮಾಡಿಕೊಂಡೆ. ಈ ರೀತಿಯಾಗಿ ಮಿಕ್ಸ್ ಮಾಡೋಣ ಅಂತೇಳಿ ನೀವು ನೋಡ್ತಾ ಇರ್ಬೋದು. ಮೊದಲು ನಾನು ಅವರೇ ಬೇಳೆನ ಕರೆದಿಟ್ಕೊಂಡಿದ್ದೆ. ಅವನ್ನ ಯಾವ ರೀತಿ ಕರಿಬೇಕು ಅಂತ ಅಂದರೆ, ನಾವು ಇಕ್ಕಿದ ತಕ್ಷಣವೇ ಅದ್ರ ಮೇಲಿರ್ತಕ್ಕಂಥ ನೀರು ಮಾತ್ರ ಹಾರ್ಕೊಬೇಕು, ಅದನ್ನು ಒಣ ಹಾಕಬಾರ್ದು. ಆವಾಗ ಕರೆದ್ರೆ ಸ್ಮೂತಾಗುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ಕಟಮ್ ಕಟಮ್ ಆಗುತ್ತೆ. ಈಗ ಕಡಲೆ ಬೀಜ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆಯಲ್ವ, ಸಖತ್ತಾಗಿರುತ್ತೆ ಈ ಮಿಕ್ಸ್ಚರು. ಇನ್ನೇನು ಕಾಲ ಅವರೇ ಕಾಳಿನ ಕಾಲ ಮುಗಿದೋಯ್ತು. ಅಷ್ಟರೊಳಗೆ ಯಾರೆಲ್ಲ ಈ ಮಿಕ್ಸ್ಚರನ್ನು ರೆಡಿ ಮಾಡ್ಕೊಂಡು ತಿಂದ್ರಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಚಳಿಗೆಲ್ಲ ಸಖತ್ತಾಗಿರುತ್ತೆ. ಉಪ್ಪು ಮತ್ತು ಖಾರನ ಹಾಕಿ ಮಿಕ್ಸ್ ಮಾಡಿ ಈ ಕೆಲಸನೂ ಕೂಡ ಮುಗಿಸ್ದೆ. ಇದು ಮುಗೀತು ಇವತ್ತು ಸ್ನ್ಯಾಕ್ಸ್ ರೆಡಿ ಮಾಡಿದ್ದು. ಇನ್ನು ಮಾರನೇ ಬೆಳಿಗ್ಗೆ ನಾನು ಹೊರಟಿದ್ದನ್ನೆಲ್ಲ ವಿಡಿಯೋ ಮಾಡಿದ್ನೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಹೊರಟೆ ನಾನು. ರೊಟ್ಟಿ ಹಾಗೆ ಎಲ್ಲ ಹಾಕ್ಕೊಂಡು ಅದನ್ನು ನೀವು ನೋಡಿದ್ರಿ. ಈಗ ನಾವು ಬಂದಿದ್ದು ಸೀದಾ ಬೆಂಗಳೂರು. ಬೆಂಗಳೂರು ನನಗೆ ಯಾಕೆ ಇಷ್ಟ ಆಗೋದಿಲ್ಲ ಅಂದರೆ ಇದೇ ಕತೆಗೆ. ಇದು 2 ಕಿಲೋಮೀಟ್ರು ಮೇಲೆ ನಿಂತಿತ್ತು ಈ ಟ್ರಾಫಿಕ್ಕು. ನಿಜವಾಗ್ಲೂ ನಾವು ಮಧ್ಯಾಹ್ನ 1:30ಗೆ ಹೊರಟಿದ್ದಕ್ಕೆ ಅವ್ರ ಮನೆ ತಲುಪಿದ್ದು ರಾತ್ರಿ 8 ಗಂಟೆಗೆ ಕಣ್ರಿ. ಟ್ರಾಫಿಕ್ಕು ಇಷ್ಟೊಂಥರ ನನಗಂತೂ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯ ಏನಾಗಲಿಲ್ಲ, ಯಾಕಂತಂದರೆ ಬೆಂಗಳೂರಿಗೆ ಹೋಗಬೇಕಾದ್ರೆ ಯಾವಾಗಲೂ ಕೂಡ ಇದು ಇದ್ದಿದ್ದೆ ಅಂತ ಗೊತ್ತಿತ್ತು. ಪಾಪ ನನಗೆ ಏನಂದರೆ ನಾನು ಅಪರೂಪಕ್ಕೆ ಹೋಗಿದ್ದೀನಿ, ಇಷ್ಟು ಬೇಜಾರು. ದಿನ ಬಸ್ಸಲ್ಲಿ ಕೆಲ್ಸಕ್ಕೆ ಹೋಗಿ ಬರ್ತಕ್ಕಂಥ ಹೆಣ್ಮಕ್ಳು ಪಾಟ್ ನೋಡಿ ಹೇಗಿದೆ ಅಂತೇಳಿ. ನಾವು ಕೂತಿದ್ದ ಬಸ್ಸು ಇಷ್ಟು ರಶ್ ಆಗಿತ್ತು, ಹತ್ತೋದು ಕಷ್ಟ, ಇಳಿಯೋದು ಕಷ್ಟ. ಪಾಪ ಈಗ 8 ಗಂಟೆ ಆಗಿದೆ, ಇವ್ರ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲಗೋದ್ರೊಳಗಡೆ ಎಷ್ಟೊತ್ತಾಗುತ್ತೆ ಹೇಳಿ. ನಾನಂತೂ ಅವ್ರ ಪರಿಸ್ಥಿತಿನ ನೆನೆಸ್ಕೊಂಡೆ. ನಾವು ಮನೆ ಹತ್ರ ಬರೋದ್ರೊಳಗಡೆ 8 ಗಂಟೆ ಆಗಿತ್ತು ಅಂತಂದಲ್ಲ. ಇವಾಗ ಬಸ್ ಇಳಿದು ಅಲ್ಲಿಂದ ನಮ್ಮ ಆಂಟಿ ಅಂದರೆ ನಮ್ಮ ಅತ್ತೆ ಚಿಕ್ಕತ್ತೆಯವ್ರ ಮನೆ ಹತ್ರ ವಾಕಬಲ್ ಹೋಗ್ತಾ ಇದ್ದೀವಿ. ನಾವು ಫಸ್ಟು ಬೇಗ ಬೇಗ ಹೋದ್ವಿ, ಯಾಕಂತಂದರೆ ಇವರೆಲ್ಲ ಬರೋದ್ರೊಳಗಡೆ ವಿಡಿಯೋ ಇಟ್ಕೊಳ್ಳೋಣ ಮನೆ ಒಳಗಡೆ ಬಂದಿದ್ದನ್ನು ಅಂತೇಳಿ. ನೋಡಿ ಒಬ್ಬೊಬ್ಬರೇ ಎಲ್ಲ ಎಂಟ್ರೆನ್ಸ್ ಕೊಟ್ಟರು. ಇವ್ರು ಬಂದು ನಮ್ಮ ಮನೆಯವರ ಅತ್ತೆ ಅಂದರೆ ಮಾಮನ ಹೆಂಡ್ತಿ, ಇವರು ನಮ್ಮ ಮನೆಯವರ ಆಂಟಿ ಅಂದರೆ ಇನ್ನೊಬ್ಬರು ಆಂಟಿ. ಇವರು ಕೂಡ ನಮ್ಮ ಮನೆಯವರ ಅತ್ತೆ ಇದ್ರಲ್ಲ ಅವ್ರ ಅಕ್ಕ, ಇವ್ರು ಗೊತ್ತಲ್ಲ, ಇವ್ರು ನನ್ನ ಆದ್ನಿ, ಇನ್ನೊಬ್ಬರು ಕೂಡ ನಮ್ಮ ಮನೆಯವರ ಆಂಟಿ. ಇಷ್ಟು ಜನ ನಾವು ಬಂದಿದ್ದು ತುಮಕೂರು, ತಿಪಟೂರು, ತಿಪ್ಪೂರು ಹೀಗೆ ಎಲ್ಲ ಕಡೆಯಿಂದ ಸೇರಿಕೊಂಡು ಒಟ್ಟಿಗೆ ಬಂದ್ವಿ. ಬಂದು 1 ಗಂಟೆ ಹೊತ್ತು ಮಾತಾಡ್ತಾ ಕೂತ್ಕೊಂಡು ಮುಖ ತೊಳೆದು ಹೊರಡೋ ಅರ್ಜೆಂಟಲ್ಲಿ ಮಧ್ಯಾಹ್ನ ಊಟ ಸರಿಗೆ ಮಾಡಿರಲಿಲ್ಲ, ಹೊಟ್ಟೆ ಹಸಿವಾಗಿತ್ತು ಅಂತ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಊಟ ಮಾಡಿ ಅದಾದಮೇಲೂ ಕೂಡ 1 ಅವರ್ ಮಾತಾಡ್ತಾ ಕೂತ್ಕೊಂಡು 10:30ಗೆ ಬಸ್ ಬರುತ್ತೆ, ಬೇಗ ರೆಡಿಯಾಗಿ ಅಂತ ಹೇಳಿದರು. 11 ಗಂಟೆ ಆಯಿತು, ಬಸ್ ಬರಲಿಲ್ಲ. ಇನ್ನೇನು ಅಂತ ಕಾಲ್ ಮಾಡಿದ್ದಕ್ಕೆ ಇನ್ನೇನು ಬಂದೇ ಬಿಡ್ತು ಅಂತಂದರು. ನಾವು ಕೂಡ ಎಲ್ಲ ರೆಡಿಯಾಗಿ ಬಸ್ ಸ್ಟಾಪ್ಗೆ ಹೋಗಬೇಕಿತ್ತು. ಯಾಕಂತಂದರೆ ಬಸ್ಸು ಮನೆ ಹತ್ರ ಬರ್ತಿರಲಿಲ್ಲ, ಅದಕ್ಕೆ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗಲೇಬೇಕಾಗಿತ್ತು. ಎಲ್ಲರೂ ಕೂಡ ಈ ರೀತಿ ಚಳಿಗೆ ರೆಡಿಯಾಗಿ ಹೊರಟು ಒಬ್ಬೊಬ್ಬರೇನ. ನಿಜವಾಗ್ಲೂ ನನಗಂತೂ ಟ್ರಿಪ್ ಹೋಗಿ ಎಲ್ಲ ಜಾಸ್ತಿ ದಿನ ಆಗಿತ್ತೇನೆ ನಿಮ್ಮ ಜೊತೆ ಟ್ರಿಪ್ಪು ವಿಡಿಯೋ ಎಲ್ಲ ಶೇರ್ ಮಾಡಿಕೊಂಡು. ಇತ್ತೀಚಿನ ದಿನಗಳಲ್ಲಿ ನಾನು ಕೂಡ ಟ್ರಿಪ್ ಎಲ್ಲೂ ಹೋಗಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಹೋಗೋ ಟೈಮ್ ಬರಬಹುದೇನೋ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಗಾದೆನೇ ಇದೆ. ಕೋಶ ಓದೋಕ್ಕಾಗಲಿಲ್ಲ, ದೇಶನಾದರೂ ಸುತ್ತನ ಅಂದರೆ ಅದು ಕೂಡ ಆಗ್ತಾಯಿಲ್ಲ. ಯಾಕಂತಂದರೆ ಮನಸ್ಥಿತಿ, ಮನೆಸ್ಥಿತಿ, ಮನಸ್ಥಿತಿ ಮೂರು ಕೂಡ ಅದಕ್ಕೆ ಸಪೋರ್ಟ್ ಮಾಡಬೇಕು ಟ್ರಿಪ್ ಹಾಕೋದಕ್ಕೂ ಕೂಡ. ಮನಸ್ಥಿತಿ, ಮನಸ್ಥಿತಿ, ಮನಸ್ಥಿತಿ ಏನಂತೀರಾ ಅಲ್ವಾ? ಫೈನಲ್ಲಾಗಿ ಇವಾಗ ಹೊರಟ್ವಿ. ಎಲ್ಲರೂ ಕೂಡ ವಾಕಬಲ್ಲು ಲಗೇಜ್ಗಳನ್ನ ಇಟ್ಕೊಂಡು ಯಾವ ರೀತಿ ಕಾಣಿಸ್ತಾ ಇದ್ದೀವಿ ನೋಡಿ. ನಾವೆಲ್ಲ ಈ ಟೈಮಲ್ಲಿ ಬೆಂಗಳೂರಲ್ಲಿ ದರೋಡೆ ಮಾಡೋರ ಥರ ಏನಾದರೂ ಕಾಣಿಸ್ತಾ ಇದ್ದೀವ ಅಂತ ಎಲ್ಲ ಮಲಗಿದ್ರು. ಅಷ್ಟರಲ್ಲಿ ಬಸ್ ಬಂದು ಬಸ್ ಸ್ಟ್ಯಾಂಡಿಗೆ ನಿಂತಿತ್ತು. ನಾವು ಹೋಗಿ ಬಸ್ ಕತ್ಕೊಂಡ್ವಿ. ಬಸ್ ಕತ್ಕೊಂಡಿದ್ದೆ ತಡ ಕಣ್ರಿ, ನಮಗೆ ನಿದ್ದೆ ಬಂದಂಗಾಯಿತು. ಅಷ್ಟೊತ್ತಿಗೆ ನೋಡಿದ್ರೆ ನಿಮಿಷಾಂಬ ಸನ್ನಿಧಿಲಿದ್ದೀವಿ. ಇದು ಮಾಘ ತಿಂಗಳು ನಾವು ಹೋಗಿದ್ದು, ಮಾಘ ಶುದ್ಧ ಹುಣ್ಣಿಮೆ ದಿನ ನಾವು ಮಾಘ ಸ್ನಾನ ಮಾಡಿದ್ವಿ. ನಿಜವಾಗ್ಲೂ ತುಂಬ ಒಳ್ಳೆಯದಂತೆ 3 ವರ್ಷಕ್ಕೊಂದ್ಸಲ ಅಥವಾ 3 ವರ್ಷ ಕಂಟಿನ್ಯೂಯಸ್ ಆಗಿ ಮಾಘ ಸ್ನಾನ ಮಾಡಿದ್ರೆ, ಅದು ಹೊಳೆಯಲ್ಲಿ, ನದಿಯಲ್ಲಿ, ಹರಿಯೋ ನೀರಲ್ಲಿ, ಈ ರೀತಿ ನೀರಲ್ಲಿ ಮಾಘ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಪ್ರತಿ ವರ್ಷವೂ ಕೂಡ ಹೋಗ್ತಾರಂತೆ ನಮ್ಮ ಅತ್ತೆಯವರ ಚಿಕ್ಕ ತಂಗಿ, ಅಂದರೆ ನಮ್ಮ ಅತ್ತೆಯವರು. ಆದರೆ ನಾವು ಬಂದಿದ್ದು ಇದೊಂದು ವರ್ಷ, ಅಂದರೆ ಕಳೆದ ವರ್ಷ ನಮ್ಮತ್ತೆ ಹೋಗಿದ್ರು. ಈ ವರ್ಷ ನೀವು ಹೋಗಿ 3 ದೇವಸ್ಥಾನಗಳು ಚೆನ್ನಾಗಿದೆ ಅಂತ ಅಂದಿದ್ರು. ಅದಕ್ಕೋಸ್ಕರ ನಾನು ನನ್ನ ಅತ್ತೆ ಬಂದಿದ್ವಿ. ನಾವು 3 ವರ್ಷ 5 ವರ್ಷ ಎಲ್ಲ ಬರೋದಿಲ್ಲ, ಇದೊಂದೇ ವರ್ಷ. ಇದೊಂದೇ ವರ್ಷನೇ ನನಗೆ ತ್ರಿರಂಗಗಳು ಒಳ್ಳೇದು ಮಾಡಿಬಿಟ್ರೆ ಸಾಕು ಅಂತ ಬೇಡ್ಕೊಳ್ಳೋಣ ಅಂತ. ಫೈನಲಾಗಿ ತುಂಬ ಕತ್ತಲೆ ಇತ್ತು. ಯಾಕಂತಂದರೆ ಅದು ಮಧ್ಯರಾತ್ರಿ ಅನ್ಬೇಕಾ ಬೆಳಗಿನ ಜಾವ ಅನ್ಬೇಕಾ, 3 ಗಂಟೆ ಕಣ್ರಿ. 3 ಗಂಟೆಲಿ ಇಷ್ಟೂ ಜನ ಆ ಚಳಿಯಲ್ಲಿ ಆ ಹೊಳೆಯಲ್ಲಿ ಮುಳುಗಿದ್ರು. ನಾವು ಕೂಡ ಮುಳುಗಬೇಕಲ್ಲ ಅಂತ ನನಗೆ ಒಂದು ಕಡೆ ಭಯ, ಒಂದು ಕಡೆ ಚಳಿ ಹೇಗಪ್ಪ ಅಂತ ಭಯ. ಯಾಕೆ ಅಂದರೆ ನೀರೇ ಕಾಣಿಸ್ತಾ ಇಲ್ಲ, ಇಲ್ಲಿ ಎಷ್ಟು ಆಳ ಇದೆಯೋ, ನೀರು ಹರಿತಾ ಇದೆಯಾ ಏನೂ ಗೊತ್ತಾಗ್ತಾ ಇಲ್ಲ. ಅದರಿಂದ ನಾನು ಫಸ್ಟ್ ಟೈಮ್ ಬಂದಿದ್ದರಿಂದ, ಇವರೆಲ್ಲ 2-3 ಸಾರಿ ಬಂದಿರೋರಿದ್ರಲ್ಲ, ಇಲ್ಲೆಲ್ಲ ಜಾಗ ಸರಿಯಾಗಿದೆ, ಇದು ಆಳ ಇಲ್ಲ, ಇಲ್ಲೇ ಮುಳುಗ್ಬೋದು ಅಂತ ನಮ್ಮ ಅತ್ತೆ ಸೀದಾ ಕರ್ಕೊಂಡೋಗಿ ಒಂದು ಜಾಗಕ್ಕೆ ಬಿಟ್ಟರು. ನನಗಂತೂ ಭಯ ಇದ್ದಿದ್ದೆ, ಎಲ್ಲರೂ ಕೂಡ ರೆಡಿಯಾದರು ಮುಳುಗೋದಕ್ಕೆ, ನಾನು ಕೂಡ ಮುಳುಗಿದ್ದಾಯಿತು. ನೋಡಿ, ಮುಳುಗಿ ಎಲ್ಲರದು ಕೂಡ ಸ್ನಾನ ಆಗೋವಷ್ಟರಲ್ಲಿ ಅಲ್ಲೇ ಪಾಪ ಯಾರೋ ಲಕ್ಷ್ಮೀ ಪೂಜೆ ಮಾಡಿ ಕುಂಕುಮ ಕರೆದ್ರು. ನಮಗೆ ಇವತ್ತಿನ ದಿನ ಪಾಸಿಟಿವ್ ಆಗಿ ಶುರುವಾಯಿತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಕುಂಕುಮ ಸಿಗೋದು ಅಷ್ಟು ಪುಣ್ಯ ಸ್ಥಳದಲ್ಲಿ ಅಷ್ಟು ಬೆಳಗಿನ ಜಾವ ಮುತ್ತೈದೆಯಿಂದ ಕುಂಕುಮ ಸಿಕ್ತು ಅಂದರೆ ಒಳ್ಳೆಯದೇ ಅಲ್ವಾ? ಎಲ್ಲರೂ ಕೂಡ ಕುಂಕುಮ ತೊಗೊಂಡ್ವಿ. ಅವ್ರು ನನ್ನೂ ಕೂಡ ಕರೀತಾಯಿದ್ರು. ನಾನು ಸ್ವಲ್ಪ ವೀಡಿಯೋ ಮಾಡ್ತಿದ್ನಲ್ಲ, ಅದರಿಂದ ಫೈನಲ್ ಆಗಿ ಹೋಗಿ ನಾನು ಕೂಡ ಕುಂಕುಮ ತಗೊಂಡು, ಪಾಪ ಆ ಹುಡುಗಿ ಏನೋ ಒಳ್ಳೆ ಕೆಲಸ ಮಾಡೋಕೆ ಹೊರಟಿತ್ತು, ಆ ಹುಡುಗಿಗೆ ಆಶೀರ್ವಾದ ಕೂಡ ಮಾಡಿದ್ದಾಯಿತು.
ನಿಮಿಷಾಂಬ ದೇವ್ರನ್ನ ನೋಡೋ ಆಸೆ ಇದ್ದರೂ ಕೂಡ ಅದು ಕೂಡ ದೇವಸ್ಥಾನ ಓಪನ್ ಆಗೋದು ಬೆಳಗಿನ ಜಾವ 6 ಗಂಟೆ ಕಳೆದ ಮೇಲೆ ಅಂತಂದರು. ಆದರೆ ನಾವಿಲ್ಲಿ ಕೂತ್ಕೊಂಡ್ರೆ ಮೂರು ರಂಗಗಳನ್ನೂ ಒಂದೇ ದಿನ ನೋಡೋಕ್ಕಾಗೋದಿಲ್ಲ ಅಂತೇಳಿ ನಿಮಿಷಾಂಬ ಸನ್ನಿಧಿಗೆ ಆಚೆಯಿಂದಲೇ ಕೈ ಮುಗಿದು ಅಡ್ಡಬಿದ್ದು ಹೊರಟ್ವಿ. ನಾವು ಹೊರಟಿದ್ದು ಎಲ್ಲಿಗೆ ಗೊತ್ತಾ? ತ್ರಿರಂಗದಲ್ಲಿ ಮೊದಲನೇ ರಂಗ ತ್ರಿರಂಗ ರಂಗನಾಥ. ಎಲ್ಲಿ ಗೊತ್ತಾ? ಫಸ್ಟ್ ಹೋಗಿದ್ದು ನಾವು ಮೈಸೂರಲ್ಲಿರ್ತಕ್ಕಂಥ ರಂಗನ ದರ್ಶನಕ್ಕೆ. ಅಪ್ಪ, ನಾವು ಹೋದಾಗ 4:30 ಕಣ್ರಿ, ಈಗಲೇ ಹೋಗ್ಬೇಕಾ ಕ್ಯೂ ನಿಲ್ಲೋದಕ್ಕೆ ಅಂತ ಅಂದ್ಕೊಂಡು ಹೋದರೆ ನಾವು ಹೋಗೋದ್ರೊಳಗಡೆನೆ ಆಲ್ರೆಡಿ ಅಷ್ಟು ದೂರ ಕ್ಯೂ ಇತ್ತು. ನಾವು ಹೋಗಿ ನಿಂತ್ಕೊಂಡಿದ್ದು ಕ್ಯೂ ಲೈನಲ್ಲಿ. ನಿಜವಾಗ್ಲೂ ನೀವು ನಂಬ್ತೀರಾ ನಂಬಲ್ವೋ, 6:30 6:45 ಆದರೂ ಕೂಡ ದೇವಸ್ಥಾನ ಓಪನ್ ಆಗಲಿಲ್ಲ. ಅಷ್ಟರಲ್ಲಿ ಫುಲ್ಲು ಕ್ಯೂ ತುಂಬಿಡ್ತು. ಇನ್ನೇನು 7 ಗಂಟೆಗೆ ದೇವಸ್ಥಾನದ ಬಾಗಿಲು ಓಪನ್ ಆಗ್ತಿದ್ದಂಗೆ ನಮ್ಮನ್ನು ದೇವರೆದುರಿಗೆ ಜನಗಳೇ ಕರ್ಕೊಂಡೋದ್ರು. ಆ ರೀತಿಯಾಗಿತ್ತು. ದೇವಸ್ಥಾನದೊಳಗಡೆ ವಿಡಿಯೋ ಅಲೋ ಇರಲಿಲ್ಲ, ಆದ್ದರಿಂದ ನಾನು ನಿಮಗೆ ದೇವ್ರನ್ನ ತೋರ್ಸೋಕ್ಕಾಗೋದಿಲ್ಲ. ನಾನು ಮಾತ್ರ ನೋಡ್ಕೊಂಬಂದಿದ್ದೀನಿ. ನೀವು ಕೂಡ ಮುಂದಿನ ತಿಂಗಳು ಮಾಘ ಹುಣ್ಣಿಮೆ ಅಥವಾ ಮಾಘ ಮಾಸ ಬರುತ್ತಲ್ಲ, ಆವಾಗ ಹೋಗಿ ತ್ರಿರಂಗಗಳನ್ನ ಒಂದೇ ದಿನ ನೋಡಿ ಅದ್ರ ಫಲನ ಪಡೀರಿ ಅಂತ ಹೇಳ್ತಾ, ಇಲ್ಲಿ ಮೊದಲನೇ ರಂಗದ ದರ್ಶನ ನೂಕು ನುಗ್ಗಲಲ್ಲಿ ಆಯಿತು. ತುಂಬ 4 ಗಂಟೆಯಿಂದ 7 ಗಂಟೆವರೆಗೂ ಕ್ಯೂನಲ್ಲಿ ನಿಂತ್ಕೊಂಡಿದ್ವಿ. ಈಗ ನಾವು ಹೊರಟ್ವಿ ಎರಡನೇ ರಂಗ, ಅದಿರೋದು ಶಿವನ ಸಮುದ್ರದಲ್ಲಿ. ಜರ್ನಿ ಮಾಡಬೇಕಾಗಿತ್ತು, ಜಾಸ್ತಿ ಹೊತ್ತೇನು ಜರ್ನಿ ಇರಲಿಲ್ಲ ಅದು. ಅಲ್ಲಿಗೆ ಹೋಗಿ ತಲುಪಿದ್ರೆ ಅಲ್ಲಿ ಬೇಗನೆ ಆಯಿತು ದರ್ಶನ. ನಿಜವಾಗ್ಲೂ ಎಲ್ಲರೂ ಕೂಡ ಮಾತಾಡಿಕೊಂಡು ಹೊರಟ್ವಿ. ಇನ್ನು ಬೆಳಗ್ಗೆ ಅಲ್ಲಿ 7:30 8 ಗಂಟೆಗೆ ನಾವು ಬಸ್ ಹತ್ತಿದ್ದು. 8:30 8:45ಗೆ ಎರಡನೇ ರಂಗನ ದರ್ಶನವೂ ಆಯಿತು ಶಿವನ ಸಮುದ್ರದಲ್ಲಿ. ನಿಜವಾಗ್ಲೂ ಇಲ್ಲಿ ನಾನು ಲೇಟಾಗುತ್ತೇನೋ, ತುಂಬ ಸಾಕಾಗ್ಬೋದು ಅಂತ ಅಂದ್ಕೊತಾ ಇದ್ದೆ. ಖಂಡಿತವಾಗ್ಲೂ ಈ ರಂಗ ನಮ್ಮ ಮೇಲೆ ಒಳ್ಳೇದು ಮಾಡಿ ಬೇಗನೆ ತನ್ನ ದರ್ಶನವನ್ನು ಮಾಡಿಸ್ದ. ಇದು ತ್ರಿರಂಗಗಳ ಮೀನಿಂಗ್ಸ್ ಏನು ಅಂತ ಅಂದರೆ, ಆದಿ ಮಧ್ಯ ಅಂತ್ಯ, ಆದಿರಂಗ, ಮಧ್ಯರಂಗ, ಅಂತ್ಯರಂಗ. ಆದಿ ಅಂದರೆ ಜೀವನ, ಆದಿ ಅಂದರೆ ಹುಟ್ಟು, ಮಧ್ಯ ಅಂದರೆ ಜೀವನ, ಅಂತ್ಯ ಅಂದರೆ ಸಾವು ಅಂತ ಹೇಳಿದ್ರು. ಅದ್ರ ಮೀನಿಂಗ್ ನಾನು ಅರ್ಥ ಮಾಡ್ಕೊಂಡಿದ್ದೆ ಹೆಂಗೆ ಅಂತ ಮುಂದೆ ಹೇಳ್ತೀನಿ. ಆ ರಂಗನ ದರ್ಶನ ಮಾಡ್ಕೊಂಡ್ಬಂದು ಒಂದು ಕಡೆ ಬಂಡೆ ಮೇಲೆ ನಮ್ಮನ್ನು ತಿಂಡಿಗೆ ಬಿಟ್ಟರು. ಎಲ್ಲರೂ ಕೂಡ ಅವ್ರವ್ರ ಮನೆಯಿಂದಲೇ ತಿಂಡಿ ತೊಗೊಂಬಂದಿದ್ರು. ಒಟ್ಟಾಗಿ ಕೂತ್ಕೊಂಡು ಹಂಚಿ ತಿಂಡಿ ತಿಂದ್ವಿ. ನಾವು ತೊಗೊಂಡೋಗಿದ್ದು ಪುಳಿಯೋಗರೆ. ನಾವು ರೊಟ್ಟಿಗಳು ಕೂಡ ತೊಗೊಂಬಂದಿದ್ವಲ್ಲ, ಅದನ್ನು ಮಧ್ಯಾಹ್ನ ತಿಂದ್ರಾಗುತ್ತೆ. ಎಲ್ಲೂ ಕೂಡ ಊಟ ತಿಂಡಿಗೆ ನಿಲ್ಲಿಸಿದ್ರೆ ಟೈಮ್ ವೇಸ್ಟ್ ಆಗುತ್ತೆ, ನಮಗೆ ಮೂರು ರಂಗನ ದರ್ಶನ ಒಂದೇ ದಿನ ಆಗೋದಿಲ್ಲ ಅಂತ ಹೇಳಿ ಎಲ್ಲಿ ಕೂಡ ಊಟಕ್ಕೆ ಮಧ್ಯಾಹ್ನ ನಿಲ್ಲಿಸಲ್ಲ ಅಂದಿದ್ರಲ್ಲ, ಅದರಿಂದ ಮಧ್ಯಾಹ್ನ ರೊಟ್ಟಿ ತಿಂದರೆ ಆಯಿತು ಅಂತೇಳಿ ರೊಟ್ಟಿ ಎಲ್ಲ ಹಾಗೆ ಮಡ್ಕೊಂಡು ಪುಳಿಯೋಗರೆನ ತಿಂದ್ವಿ. ತಿಂಡಿ ತಿನ್ನಕ್ಕೆ ನಿಲ್ಲಿಸಿದ ಜಾಗ ಅಂತೂ ಅದ್ಭುತವಾಗಿತ್ತು. ಎಲ್ಲರೂ ಕೂಡ ತಿಂಡಿ ತಿಂದ್ವಿ. ನಾನು ಸ್ವಲ್ಪ ವೀಡಿಯೋ ತಗೊಂಡೆ. ಕಲ್ಲಿನ ಮೇಲೆ ಬರೀ ಕಾಲಲ್ಲಿ ನಡೆಯೋದು ಕಷ್ಟ ಆಗಿತ್ತು. ನಾವು ಚಪ್ಪಲಿಗಳನ್ನೆಲ್ಲ ಬಸ್ಸಲ್ಲೇ ಬಿಟ್ಟು ಬಂದಿದ್ದು. ಅದರಿಂದ ಟ್ರಿಪ್ಪು ಹೋಗ್ತಾ ಇರ್ಬೇಕಣ್ರಿ ಚಂದ. ನೋಡಿ, ಹೋಗ್ತಾ ಹೋಗ್ತಾ ಬೋರ್ ಆಗಬಾರ್ದು ಜರ್ನಿ ಅಂತ ಡ್ಯಾನ್ಸ್ ಶುರು ಮಾಡಿದ್ವಿ.
ಎಂಥ ಸಾವು ಮರ್ರೆ! ಈ ಹಾಡನ್ನು ಮ್ಯೂಸಿಕ್ ಜೊತೆ ಡ್ಯಾನ್ಸ್ ನೋಡಿದರೆ ಏನು ಸಖತ್ತಾಯಿತು ಗೊತ್ತಾ? ನಾನು 2 ಸಲ ವಿಡಿಯೋ ಅಪ್ಲೋಡ್ ಮಾಡಿದೆ, ಆದರೆ ಕಾಪಿರೈಟ್ ಕಾಪಿರೈಟ್, ಏನು ಮಾಡೋಕ್ಕಾಗುತ್ತೆ? ಆಂಟಿ ಡ್ಯಾನ್ಸು ನಿಮಗೆ ನೋಡೋಕೆ ಅದೃಷ್ಟ ಇಲ್ಲ. ಬೆಂಕಿಯಲ್ಲಿ ಹೂವು ಹಾಕ್ಕಂಡೇನು ನನ್ನಾಣೆ ನಾನು ಬೆಂಕಿಯಲ್ಲಿ, ನನಗೆ ಹಾಡು ಬರ್ತಾಯಿಲ್ಲ. ಆ ಹಾಡನ್ನ ಆಂಟಿ ಎಕ್ಸ್ಪ್ರೆಷನ್ ಸಮೇತ ಸಖತ್ತಾಗಿ ಮಾಡ್ತು ಕಣ್ರಿ. ನಾವಂತೂ ಎಂಜಾಯ್ ಮಾಡ್ತಾ ಮಾಡ್ತಾ ಡೆಸ್ಟಿನೇಷನ್ನ ತಲುಪಿದ್ದೇ ಗೊತ್ತಾಗಲಿಲ್ಲ. ನಿಜವಾಗ್ಲೂ ಆ ಏಜಲ್ಲಿ ಈ ಎನರ್ಜಿಗೆ ಹ್ಯಾಟ್ಸ್ ಆಫ್ ಅನ್ನಲೇಬೇಕು. ನೀವು ಕೂಡ ನೋಡ್ತಾ ಇದ್ದೀರಾ, ಹಾಡಿದ್ದಿದ್ರೆ ಮಾತ್ರ ಮಸ್ತ್ ಇರ್ತಿತ್ತು. ನನ್ನ ಅದೃಷ್ಟನೋ ನಿಮ್ಮ ದುರದೃಷ್ಟನೋ ಗೊತ್ತಿಲ್ಲ, ಹಾಡಿಗೆ ಕಾಪಿರೈಟ್ ಅಂತೂ ಕ್ಲೈಮ್ ಆಯಿತು. ಅಂತೂ ಇಂತೂ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ. ಸುಮ್ಮನೆ ಚಿಕ್ಕದಾಗಿ ಯಾಕೆ ಕಾಪಿರೈಟ್ ತೊಗೊಂಡು ವಿಡಿಯೋನ ಹಾಳು ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಹಾಡನ್ನ ಮ್ಯೂಟ್ ಮಾಡಿಬಿಟ್ಟೆ. ಒಂದೆರಡು ಸಲ ಹಾಕ್ತೆ, ಈ ಹಾಡಿಗೆ ಬಂತು, ಆ ಹಾಡಿಗೆ ಬಂತು, ಎಲ್ಲ ಕಟ್ ಮಾಡಿ ನಾನು ಕೂಡ ಡ್ಯಾನ್ಸ್ ಮಾಡಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲೇ ಇಲ್ಲ, ಯಾಕಂತಂದರೆ ಅದಕ್ಕೂ ಕೂಡ ಕಾಪಿರೈಟ್. ಹೋಗಲಿ ನೋಡಿ, ಹಾಡ್ತಾ ಹಾಡ್ತಾ ನಮಗೆ ಬಂತು ಡೆಸ್ಟಿನೇಷನ್. ಅಂದರೆ ನಾವು ತಲುಪಿದ್ವಿ ತಮಿಳ್ನಾಡಿನ ಮೂರನೇ ರಂಗನ್ನ.
ಉಗೆ ಉಗೆ ಮಾದಪ್ಪ, ಉಗೆ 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 ಮಾದಪ್ಪ. ಕಾಣಲ್ಲ ಇಲ್ಲಿ.
ನಿಜವಾಗ್ಲೂ ನಾವು ತಿಂಡಿ ತಿಂದು ಬಸ್ ಹತ್ತಿದಾಗ ಟೈಮ್ ಬಂದು 11:30 ಆಗಿತ್ತು. ನೀವು ನಂಬ್ತಿರೋ ನಂಬಲ್ವೋ, ನಾವು ಹೋಗಿ ತಮಿಳ್ನಾಡನ್ನು ತಲುಪೋ ಹೊತ್ತಿಗೆ ಟೈಮ್ ಬಂದು 6:30 ಆಯಿತು. ಅಂದರೆ ಅಲ್ಲಿ ದೇವಸ್ಥಾನನ 5:30ಗೆ ಕ್ಲೋಸ್ ಮಾಡಿ ಮತ್ತೆ ಎರಡನೇ ಸಲ ಪೂಜೆಗೆ ಹಾಗೆ ಭಕ್ತಾದಿಗಳ ದರ್ಶನಕ್ಕೆ 6:30ಗೆ ಓಪನ್ ಮಾಡ್ತಾರೆ ಅಂತಿದ್ರು. ನಾವು ಅದು ಕೂಡ ಸಿಗೋದಿಲ್ವೇನೋ, ಇನ್ನು ಎಲ್ಲ ಕ್ಯೂ ಒಳಗಡೆ ಹೋದ್ಮೇಲೆ ಡೋರ್ ಹಾಕ್ತಾರೇನೋ ಅಂತ ಅಂದ್ಕೊಂಡ್ವಿ. ಬೈದಲ್ಲೇ ಹೋದ್ವಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಯ್ಯಪ್ಪ ಸ್ವಾಮಿ ನಮ್ಮ ಜೊತೆಲೇ ಹುಲಿ ಮೇಲೆ ಬರ್ತಾ ಇದ್ದಾರೆ ನಂಗೆ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ನಾವೀಗ ಬಂದು ಇಳಿದಿದ್ದು ತಮಿಳ್ನಾಡಲ್ಲಿರ್ತಕ್ಕಂಥ ಮೂರನೇ ರಂಗಂಗೆ. ಮುಖ ನೋಡಿ ಯಾವ ರೀತಿಯಾಗಿದೆ, ಜರ್ನಿ, ನಿದ್ದೆ ಇಲ್ಲ ಬಸ್ಸಲ್ಲಿ. ಅದರಿಂದ ಹೋಗಿ ನಾವಲ್ಲಿ ಸ್ವಲ್ಪ ಮುಖ ತೊಳ್ಕೊಂಡ್ವಿ ಅಷ್ಟೇ, ಟೈಮ್ ಇರಲಿಲ್ಲ ಜಾಸ್ತಿಯ. ಹೋಗಿ ನಾವು ಕ್ಯೂನಲ್ಲಿ ನಿಂತ್ಕೊಬೇಕಿತ್ತು ಅಂತ ಹೇಳಿ ಎಲ್ಲ ಫಾಸ್ಟಾಗಿ ಇವಾಗ ಹೊರಡ್ತಾ ಇದ್ದೀವಿ. ಮುಖ ತೊಳಿಬೇಕಿತ್ತು ಅಂತೇಳಿ ಅಲ್ಲೆಲ್ಲ ಯೋಚನೆ ಮಾಡ್ತಾಯಿದ್ರು. ಮುಂದೆ ಅಲ್ಲೆಲ್ಲೋ ಜಾಗ ಇದೆ ಅಂತಂದರು, ಅಲ್ಲಿ ವಾಶ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಎಲ್ಲರೂ ಹೊರಟ್ವಿ. ನಿಜವಾಗ್ಲೂ ತುಂಬ ಕಷ್ಟಪಟ್ಟು ತ್ರಿರಂಗಗಳನ್ನ ಒಂದೇ ದಿವಸ ನೋಡಿದ್ವಿ. ನಾನು ಇದರಲ್ಲಿ ಅರ್ಥ ಮಾಡ್ಕೊಂಡಿದ್ದೇನು ಅಂತ ಅಂದರೆ, ತ್ರಿರಂಗ ಅಂದರೆ ಆದಿ, ಮಧ್ಯ, ಅಂತ್ಯ. ಆದಿ ಅಂದರೆ ಹುಟ್ಟು ಅಂದರು, ಹುಟ್ಟು ಕಷ್ಟ, ಮಧ್ಯ ಮಾತ್ರ ಸುಖ, ಸಾವು ಕಷ್ಟ ಅಂತ. ಯಾಕೆಂದರೆ ಆದಿರಂಗ ತುಂಬ ಕಷ್ಟಪಟ್ಟು ನೋಡಿದ್ವಿ, ಮಧ್ಯರಂಗನ ಸುಲಭವಾಗಿ ನೋಡಿದ್ವಿ. ಅಂದರೆ ಜೀವನ ತುಂಬ ಚೆನ್ನಾಗಿರುತ್ತೆ ಸ್ವಲ್ಪ, ಹಾಗೆ ಸಾವು ಕಷ್ಟ ಅಲ್ವಾ. ಇದು ತ್ರಿರಂಗ, ಮೂರನೇ ರಂಗ ತಮಿಳ್ನಾಡಲ್ಲಿರ್ತಕ್ಕಂಥ ಶ್ರೀರಂಗ. ನಿಜವಾಗ್ಲೂ ನಾನು ಕೂಡ ಇಲ್ಲಿ ಹೋಗಬೇಕಾದ್ರೆ ಇಷ್ಟು ರಶ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇರ್ತಾರೆ ಅಂತ ಹೋಗಿ ಫಾಸ್ಟಾಗಿ ಕ್ಯೂನಲ್ಲಿ ನಿಂತ್ಕೊಂಡ್ರೆ ಯಪ್ಪ, ಜನಗಳೊಳಗಡೆ ನಾವು ಸಿಗಾಕ್ಕೊಂಡು ಬಿದ್ದಂಥ ಪಾಡು, ಆ ರಂಗನಿಗೆ ಮುಟ್ಟಬೇಕು ಅಂತೂ ಇಂತೂ ಪೇಚಾಡ್ಕೊಂಡು ಫೈನಲಾಗಿ ರಂಗನ್ನ ನೋಡಿದ್ವಿ. ಮೂರೂ ರಂಗಗಳನ್ನ ಒಂದೇ ದಿವಸ ನೋಡಿ ಮಾಘ ಸ್ನಾನ ಮಾಡಿ ಪುಣ್ಯ ಎಲ್ಲ ಪಡ್ಕೊಂಡಿದ್ದೀವಿ ಈ ವರ್ಷ. ದಯವಿಟ್ಟು ಆ ಖುಷಿಗಾದರೂ ನೀವು ನನ್ನ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ನಾವು ಬೆಳಗಿನ ಜಾವ 7 ಗಂಟೆಗೆ ಬೆಂಗಳೂರಿಗೆ ಬಂದಿದ್ದು. 7 ಗಂಟೆ ಬೆಂಗಳೂರಿಗೆ ಬಂದು ಮಲಗಕ್ಕೆ ಹೋಗಲಿಲ್ಲ, ಊರ ಕಡೆ ಹೊರಟ್ವಿ. ಅದರಿಂದ ಅರ್ಜೆಂಟಲ್ಲಿ ಇದ್ದಿದ್ದರಿಂದ ವ್ಲಾಗ್ ನಾನು ಕಂಟಿನ್ಯೂ ಮಾಡಲಿಲ್ಲ. ಸಿಗುವ ನಾಳೆ. Take care, bye.